ನೋಡಿ, ಇಷ್ಟು ಶಾರ್ಪ್ ಇರ್ಬೇಕು ಕತ್ತಿ.
ಹ್ಞೂ.
ತಲೆ ಕಡಿದ್ರೆ ಹಂಗೆ ಆರು.
ಕಾಯಿ ಇದ್ರೆ ಈ ಥರ ಸುಲ್ಬೇಕು, ಹಣ್ಣಿದ್ರೆ ಬಿಡಿಸ್ಬೇಕದ.
ಹಣ್ಣಿದ್ರೆ ಏನು ತೊಂದರೆ ಇಲ್ಲ, ಹಣ್ಣಿದ್ರೆ ಆರಾಮ್ಸೆ.
ಹ್ಞೂ ಹ್ಞೂ.
ಆಯಿತಾ?
ಹಾಂ, ಅಲ್ಲಿ ಕುತ್ಕ, ಅಲ್ಲಿ ಹೋಗು.
ಅಲ್ಲಿ ಕುತ್ಕೋಗು, ಅಲ್ಲಿ ಕುತ್ಕೋಗು.
ಬರ್ತೀವ ನೀನು? ಕುತ್ಕ ಕುತ್ಕ.
ಹೋಗಲ್ಲಿ.
ಹ್ಞೂ, ಕಾಣಿಸ್ತಿ.
ಕುತ್ಕೋಗು ಅಲ್ಲಿ ಅಪ್ಪನ ಹತ್ರ ಅಲ್ಲಿ ಆ ಕಡೆ.
ಹಾಂ, ಇವಾಗ ಬಂತು ನೋಡಿ. ಹ್ಞೂ ಹ್ಞೂ, ಉಲ್ಟಾ ಹೊಡಿಬೇಡ. ಹ್ಞೂ.
ಕುತ್ಕ ಕುತ್ಕ, ಇಲ್ಲ ಕುತ್ಕ.
ಸೊಕ್ಕ ಶಾರ್ಪ್ ಇದೆ ಅಲ್ಲ?
ಹ್ಞೂ, ಹೋಗ್ಬೇಕಲ್ಲ ತಲೆ.
ಹ್ಞೂ.
ತಿಂದರೆ ತಲೆ ಹೋಗೋದು.
ಇದು ಬೇರೆ ಹಸಿ ಇದೆಯಲ್ಲ ಕಾಯಿ, ಈಸಿ ಹೋಗುತ್ತೆ.
ಹ್ಞೂ, ಹೋಗಲ್ಲ. ಇದು ಎಳೆತಿದ್ರೆ ಎಷ್ಟು ಕ್ಲೀನಾಗಿ ಬರೋಲ್ಲ,
ಹಾಂ ಹಾಂ,
ಬೆಳೆದೇ ಅಂದರೆ ಚೆನ್ನಾಗಿ ಬರುತ್ತೆ.
ಅದೇ.
ಇದ್ರನ್ನ ಇವಾಗ ಇಟ್ಕೊಂಬಿಟ್ಟು ಇದನ್ನು ಬಿಡಿಸ್ಕೊಳ್ಳೋದು.
ಹ್ಞೂ. ಜುಬ್ರಾ
ಜೀಬ್ರಾ.
ಜೀಬ್ರಾ ಜುಬ್ರಾ.
ಜೀಬ್ರಾ.
ಏನು ಮಾಡೋದು ಅದು ಹಂಗ್ಯಾಕೆ?
ಗಮ್ಮು ಇದೆಲ್ಲ ಗಮ್ಮೆಲ್ಲ ಹೋಗ್ಬೇಕಲ್ಲ.
ಓ ಹೌದಾ?
ಹ್ಞೂ, ಅಲ್ಲಿ ಇದ್ರೆ ಹಾಕು, ಪ್ಲಾಸ್ಟಿಕ್ ಹಾಕು ಜೊತೆ
ಹ್ಞೂ,
ಒಳಗೆ.
ಒಳಗೆ ಹಾಕ್ಬೇಕಾ ಇಲ್ಲಿನ?
ಇಲ್ಲಿ ಬಿಡಿಸ್ತೀರಾ? ತಗೊಂಬ
ಇನ್ನು ಅಲ್ಲೇನು ಕಟ್ಟೆ ಮೇಲೆ ಕಟ್ಟೆ ಮೇಲೆ ಚಾಪೆ ಹಾಕಿದ್ದೆ ಇದ್ದು ಬಾ.
ತಗೊಂಬ ತಗೊಂಬ, ಹೇಳಿ ಇಲ್ಲಿ ತಗೊಂಬ, ಅಲ್ಲಿ ಬೇಡ.
ಹ್ಞೂ, ಏ ಅಲ್ಲೇ ತೊಗೊಂಬರ್ರಿ, ಇಲ್ಲಿ ಸಿಕ್ಕಾಪಟ್ಟೆ ಬಿಸಿಲಿದೆ, ನೆರಳಿದೆ, ಬನ್ನಿ ಅಲ್ಲಿ ಆ ಕಡೆ ಕುತ್ಕೊಳ್ಳೋಣ.
ಆಯಿತಾ?
ಹಾಂ
ನರಳಿದೆ.
ನೋಡಿ, ಈ ಥರ ಗಮ್ ಹಿಡ್ಕೊಂಡು
ಹಾಂ ಹಾಂ.
ನಾ ಕತ್ತಿ ತಗೊಂಡಲ್ಲ. ಇಲ್ಲಂತೂ ಆರಾಮ ಆಗತ್ತಪ್ಪ.
ಇದು ಇದ್ರದೇನಾ ಹಳಚಿಲ್ಲ?
ಹ್ಞೂ.
ಅದಕ್ಕಂತಲೇ ಒಂದು ಸ್ಪೆಷಲ್ ಮಾಡಿಬಿಡ್ತೀವಿ ಟೈಮಲ್ಲಿ.
ಹಾಂ.
ನೋಡ್ಲ ಹೆಂಗ್ ಕಾಣ್ತದ.
ಈಗ ನೋಡಿ ಹೆಂಗಿದೆಯಲ್ಲ, ಪೀಸ್ ಮಾಡಿಬಿಡೋದು.
ಈ ಗಮ್ ಏನಿಲ್ಲ ಅದಕ್ಕೆ?
ಹಾಂ, ಇದೆ.
ಗಮ್ ಏನಿಲ್ವಾ?
ಜ್ಯೋತಿ ಇಲ್ಲೇ ಒಂದು ಸೆಟ್ ಐತಿಯಾ?
ಹಾಂ.
ಅದು ಹೋಯ್ಬಾರ್ದಿದ್ದೆ.
ಮುಟ್ಟಂಗೆ ಇಲ್ವ ಅದನ್ನೀಗ?
ಎಣ್ಣೆ ಹಚ್ಕೋಬೇಕು. ಎಣ್ಣೆ ಎಣ್ಣೆ ಇರುತ್ತೆ.
ಅಲ್ಲಿದೆ ಅಲ್ಲಿ.
ಎಣ್ಣೆ ಬಿಟ್ಟು ಎಣ್ಣೆ ಗಿಟ್ಟು ಹೇಳಿದ್ರೆ ಇದೌತು.
ಎಣ್ಣೆ ಹಚ್ಕೊಂಡೇ ಇದು ಮಾಡಬೇಕು.
ಮ್ಯಾರ ಮ್ಯಾರ.
ಇಲ್ಲೇನೋ ಕಾಲಿಗೆ ಸಿಡಿತ ಅಲ್ಲಿ. ಇಲ್ಲ.
ಹೋಗುತ್ತೆ, ಎಣ್ಣೆ ಹಚ್ಕೊಂಡ್ರೆ ಹೋಗುತ್ತೆ.
ಹಾಂ
ನೋಡಿ ಸರ್, ಈ ಥರ
ಹಾಂ
ನೋಡಿ ಎಷ್ಟು ಗೊತ್ತಾಗ್ತದೆ ಆಕಳಿಗೆ.
ಹ್ಞೂ.
ಹಲಸಿನಕಾಯಿ ಕೊಡ್ದು ಅವಳಿಗೆ.
ಈಗ
ಹಾಂ
ಹಾಂ, ಗಾಡು.
ಆಕಳಿಗೆ ಗೊತ್ತಾಗುತ್ತೆ,
ಹಾಂ.
ಅದು ಸಿಪ್ಪೆ ಇರುತ್ತೆ,
ಕೊಡಿ ನನಗೆ ಅಂತ.
ಹೌದಾ?
ನೋಡದೆ.
ಅದನ್ನು ಹಾಕಬೇಕು ಅದಕ್ಕೆ.
ಅಮ್ಮ.
ಹಾಂ.
ಬೆಳೆದು ಚಲೋ ಬೆಳೆದು.
ಅಲ್ಲ, ಬೆಳೆದಿಟ್ಟು ನಾವು ಹೇಳಿ ತಿಳಿತಿಲ್ಲ ನಮ್ಗೆ.
ಬೆಳೆದಿದೆಯಾ ಇದು?
ಇವತ್ತು ಹೇಳ್ತಾನೆ.
ಹಣ್ಣಾಗಿದೆಯಾ? ಹಾಂ.
ಹಣ್ಣಾಗಲಿಲ್ಲ, ಬೆಳೆದೆ.
ಓ, ಇದು ಪಲ್ಯಕ್ಕೆ ಆಗೋದಿಲ್ವಾ ಇದು?
ಸುಮ್ಮನೆ ಹಾಕಿ.
ಒಂದು ಕಾಲ ಮಾಡು ಯಾಕಪ್ಪ, ಗಟ್ಟಿಗೆ ಹಾಕ.
ಹ್ಞೂ, ಕೊಯ್ದು ಬಿಡ್ಲಾ?
ಹಾಂ, ಗಟ್ಟಿ ಹಾಕ.
ತಗೋಬ ಇದಕ್ಕಿಂತ ಮಂಜು
ಏನಾಯ್ತು?
ಅಮ್ಮನೇ ಹಾಕೊಂಡು ಹೋಗ.
ಕೊಯ್ತಾರೆ ಅಂತಾರೆ.
ಹ್ಞೂ,
ಅಮ್ಮನೇ ಹಾಕೊಂಡು ಹೋಗ.
ಕೊಡಿಲ್ಲ, ಹಿಡ್ಕೊಂಡು ತೆಗೆದ್ಬಿಡೋಣ.
ರೆಡಿ.
ಹಾಂ ಹಾಂ
ಇದು ಆರಾಮ್ಸೆ ಆಯ್ತಾ?
ಹಾಂ
ನಮ್ದೆಲ್ಲ ಹಾಕೋ ಕಚ್ಚುವುದಿಲ್ಲ, ಖಾರ ಹಾಕೊಂಡು ಹೊಡೆದು ಎಲ್ಲ ಸಣ್ಣ ಪೀಸ್ ಮಾಡ್ಕೊ.
ಹಾಂ. ಹೊಡಿಯೋದಾ? ಹಾಂ
ಇದಕ್ಕಂತಾನೆ ಬೇರೆ ಕತ್ತಿ ಇರುತ್ತೆ,
ಹಾ ಬಾರ
ಹಾಂ.
ದೊಡ್ಡದು ಇಷ್ಟು ಎತ್ತರದ ಹಲ್ಲು, ಇಟ್ಬಿಟ್ಟು ಸಾಕು, ಆರಾಮ್.
ಹಲೋ. ಹಾಂ ಹಾಂ ಹಾಂ
ಇದೆಯಾ? ಆಯ್ತು ಕರ್ಣ
ಹಾಂ. ಹ್ಞೂ ಮೇಡಮ್ ಅವ್ರು ಬಿಡಿಸ್ರಿ.
ಎಲ್ಲ ಬಿಡಿಸೋದು.
ನಾನು ಬಿಡಿಸ್ತೀನಿ.
ಏ, ಎಣ್ಣೆ ಹಚ್ಕೊ.
ಇಲ್ಲ, ಎಣ್ಣೆ.
ಎಣ್ಣೆ ಹಚ್ಕೊಂಡ್ರಾ?
ಹ್ಞೂ
ಒಂದು ತೋಪ್ ತಗೊಂಡು.
ನನಗೂ ತೋಪು.
ಎಂತ ತೋಪು ತೋಪು ಗೊತ್ತಾ ನಿಮಗೆ?
ತೋಪು ನಾನು ಬಿಡ್ತೀನಿ.
ಹ್ಞೂ
ಹ್ಞೂ, ಚೆನ್ನಾಗಿಲ್ಲ. ಇನ್ನೂ ಆಗ್ಬೇಕು, ಕೆಲಸ ಆಗ್ಬೇಕಿದು.
ಹ್ಞೂ, ಚೆನ್ನಾಗಿದೆ.
ಹೌದಾ? ಇನ್ನೂ ಹಣ್ಣು ಆಗ್ಬೇಕಿದು.
ಎಂತ ಇದು?
ಅಲ್ಲ, ಹುಳಿಗೆ ಬರಲ್ಲ ಇದು
ಹಣ್ಣು ಅದು ಬರೋದ ಹುಳಿಗೆ
ಎಂತ ಇದು?
ಅನ್ನ.
ಹಾಂ ನೋಡಿ.
ತಗೊಂಡಿದ್ದು ಕೈ
ಇಲ್ಲ, ಕರೆಕ್ಟ್.
ಹೌದಾ?
ಹಾಂ, ಹುಳಿ ಸೈಜ್.
ಮೊದಲೇ ಕಾಮ್ ಕಾಮ್.
ಹೌದಾ?
ಹುಳಿ ಹುಳಿ.
ಹಾಂ, ಹುಳಿಗೆ ಹುಳಿ ಕರೆಕ್ಟಾಗಿದೆ ಇದು.
ಹ್ಞೂ,
ಹೇಳು ಸುಬಿ,
ಎದ್ದೇಳ ಆ ಕಡೆ, ಆ ಕಡೆ ಹೋಗ್.
ಇಲ್ಲ
ಹೇಳು.
ಇಲ್ಲೇ ಬಾ.
ಸರಿ ಇದೆ ಬಿಡು.
ಹೇಳು.
ಹ್ಞೂ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ ಧನ್ಯ.
ಅಲ್ಲ, ಕರೆಕ್ಟ್.
ಅಲ್ಲಿ ಅಲ್ಲಿ ಹೋಗು, ಅಲ್ಲಿ ಮಾವನ ಹತ್ರ.
ಇದು
ಹ್ಞೂ,
ಸರಿ ಸರಿ.
ಇಷ್ಟೇ ಇರಬೇಕು ಹುಳಿ ಮಾಡೋದಂತೆ.
ಹೌದಾ?
ಹಣ್ಣು ತಿಂದ್ರೆ ಮಾತ್ರ ಹಣ್ಣಾಗೋದು.
ಹಣ್ಣು ಆಗ್ಬೇಕು. ಹಾಂ
ಇದು ಇಷ್ಟಿಲ್ಲದೆ ಹೋದ್ರೆ ಹುಳಿ ಮಾಡೋಕ್ಕಾಗಲ್ಲ. ಹಣ್ಣು ಅಂದ್ಬಿಟ್ಟು ಸ್ವೀಟ್ ಆಗ್ಬಿಡುತ್ತೆ.
ಹಾಂ, ಸ್ವೀಟ್ ಆಗ್ಬಿಡುತ್ತಾ? ಹಾಂ
ಇದು ಹಪ್ಪಳ ಮಸ್ತ್ ನೋಡಿದ್ರದ್ದು.
ಇಷ್ಟೇ ಬೆಳಿಬೇಕು.
ಹಾಂ, ಮಸ್ತ್
ಹಪ್ಪಳ ಮಾಡಿದ್ರೆ
ಹ್ಞೂ, ಇದಾ
ಬರ್ತಾ ಇದೆ.
ಚಿಪ್ಸಿಂಗ್ ಬರ್ತಾಯ ಅಂತ ಚಿಪ್ಸ್ ಮಾಡಿದ್ರೆ ಗೊತ್ತಿಲ್ಲ.
ನಮ್ಮ ತಾತ ನೆಟ್ಟಿದ್ದೇ ಇದಿಲ್ಲ.
ಹಾಂ,
ಶನ
ಒಂದು ಕಾಯಮಾಗಿತ್ತು ನಮ್ಮ ಅಜ್ಜರದು.
ಹೌದಾ?
ಬೆಳಿಗ್ಗೆ ಎದ್ದು ಕೂಡಲೇ ಒಂದು ಕಾಯಿ ಕಡಿದು ಕೆತ್ತಿಟ್ಬಿಟ್ಟು
ಹಾಂ ಹಾಂ
ಎಲ್ಲ ಎಷ್ಟು ರೆಡಿ ಮಾಡಿ ಇಟ್ಬಿಡ್ತಾರೆ.
ಹುಳಿ ಹುಳಿ ಮಾಡೋದೇ ದಿವಸ,
ಓ
ದಿವಸ ಮಾಡ್ಬೇಕು, ಡೈಲಿ ಮಾಡಬೇಕು.
ಡೈಲಿ ಹುಳಿ. ಅವ್ರಂಗೆ ನಿನ್ನೆ ನೀವು ಹೋಗಿದ್ರ ಅಲ್ಲಿ ಅವ್ರಂಗೆ ಡೈಲಿ ಹುಳಿ.
ಹಾಂ
ಅಲ್ಲಿ ನಿನ್ನೆ ಮಾಡಿದ್ದು ಕೂಡ ಅವ್ನು ಹೇಳ್ದ, ನೀನು ಬೆಳಗ್ಗೆ ಅದು ಗೊತ್ತಾಯಿಲ್ಲ ಮಾರಾಯ,
ಅಂಬಲಿ ಹೆಂಗೆ ಬರ್ತೈತೆ ಅಂಬಲಿ ಹಂಗೆ
ಹಾಂ ಅಂಬ್ಲಿ ಹೆಂಗೆ ಬರುತ್ತಾ?
ಮಾಡೇ ಬಿಡ್ಬೇಕಾಯ್ತು.
ಅನ್ನ ಕಾಕ ಹೊಡೆಯೋದು.
ಹ್ಞೂ
ಇಲ್ಲ ಮತ್ತೊಂದು ಕುಡೋಪು ಅಂತ ಹೇಳ್ತೇವೆ, ಅದು ಮಾಡ್ತಾರೆ ಕುಡೋಪು
ಹ್ಞೂ
ಅವರು ತಡವೆ ಕಂಡಿದ್ರೆ ನಿನ್ನೆನೇ ಹೋಗೋಣ ಅಂತಿದ್ರು.
ತಿಂಡಿ. ಹ್ಞೂ ನಾವು
ಹೌದಾ?
ಸ್ವಲ್ಪ ಜಾಮಾಗಿದ್ದಾರೆ ಈ ವರ್ಷ,
ಈಗ ಜಾಮ್ ಆಗಿದ್ದಾರೆ. ಇಲ್ಲವರು ಅವ್ರದ್ದೊಂದು ತಡವಿತ್ತು ಹೋಗ್ಲಿಕ್ಕೆ. ಯಾರು ನಿಮ್ಮಂತ ಇದ್ದರು ನಾವು ಹೋದಷ್ಟು ತೆಗೆದು
ಹ್ಞೂ
ಗ್ಯಾರಂಟಿ
ಹೋದ ತೆಗೆದು ಇಲ್ಲ ಕಾಯಿ.
ಅದಿದ್ದು ಮರ.
ಹೋದಷ್ಟು ತೆಗೆದಿದ್ದು ನಾವು ಹೋದ ವರ್ಷ.
ಹಾಂ
ಅದೇ ಅಲ್ಲಿ ಹೇಳ್ದ, ಹೊಲದಲ್ಲಿ ತೆಗೆದಿದ್ವಿ ಅಂತ.
ಅದೇ. ಹ್ಞೂ ಹ್ಞೂ ಹ್ಞೂ
ಓಹೋ,
ಅದು ಸಖತ್ತಿತ್ರಿ ಅದು ವಿಡಿಯೋ, ಮಸ್ತ್ ಬಂದಿದೆ.
ಹಾಂ ಹೌದಾ?
ಹರೀಶು ನಾನು
ತಡುವೆ ತೆಗೆದು ಮ್ಯಾಣ ಅಷ್ಟಲ್ಲ ಇಲ್ಲ ಮೊನ್ನೆ
ಹಾಂ
ಮೇಣನೇ ಇಲ್ಲ ಅವನು.
ಚಲೋ
ಕಡಿಮೆ ಇದೆ ನೋಡಿ,
ಹ್ಞೂ,
ಒಂದೊಂದಕ್ಕೆ ಮೇಣ ಭಯಂಕರ. ಮೊನ್ನೆ ಒಂದು ಕೊಡದೆ ಮೇಣ ಅಂದ್ರೆ ರುಚಿ ಇದು
ಹ್ಞೂ ಹ್ಞೂ
ಸಖತ್ ಗಮ್ಮು.
ಕಡಿಮೆ ಐತಿ, ಇದಕ್ಕೆ ಮೇಣ ಇಲ್ಲ ಅಷ್ಟು.
ಹೌದಾ?
ಒಣ ಸಿಕ್ಕಾಪಟ್ಟೆ ಮೇಣ ಇರ್ತೈತಿ.
ಹ್ಞೂ
ಕಡಿಮೆ ಇಲ್ಲ, ಇಲ್ಲೇ ಇಲ್ಲ ಇದು.
ಮೇಣ ಅಂದ್ರೆ ಏನು ಹೇಳಿ?
ಅಂಟು.
ಹ್ಞೂ
ಹ್ಞೂ ಬೆಳ್ಳಿಗೆ ಅದೇ ಅದೇ
ಅದೇ ಬೆಳ್ಳಿಗೆ ಒಂದೊಂದು ಗಿಡ ಓ
ಒಂದೊಂದ್ರಲ್ಲಿ ಸಿಕ್ಕಾಪಟ್ಟೆ ಇರುತ್ತೆ. ಹೌದೌದು, ಅದು ಮುಟ್ಟಕ್ಕೆ ಆಗಲ್ಲ.
ಚಿಂಗಮ್ ಚಿಂಗಮ್
ಈ ಬಕ್ಕೆಕಾಯಿ ಐತಲ್ಲ, ಈ ಗಿಡ ಇದಕ್ಕೆ ರಾಶಿ ಬಂದೈತಲ್ಲ, ಹಿಂಗೆ ಕೊಳಸಾಕು ಬರ್ತೆ ಬಂದಂಗೆ ಬರ್ತೈತೆ.
ಹಾಂ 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 ಹ್ಞೂ ಅದೇ.
ಆ ಥರ.
ಆಮೇಲೆ ಹಣ್ಣು ಹತ್ರನೇ ಇರುತ್ತೆ ಅದು, ಕಮ್ಮ ಅಂಟ ಅಂಟ ಅಂತ
ಅಪ್ಪ
ಹಣ್ಣಾದ ಸ್ವಲ್ಪ ಕಡಿಮೆ.
ಕಡಿಮೆ. ಹಾಂ
ನಂಗೂ ಕೊಡು.
ಇದು ಹುಳಿ ಸ್ಪೆಷಲ್ ಮರ ಇದು.
ಹೌದ್ರಾ?
ಹಾಂ, ಫಸ್ಟ್ ಕ್ಲಾಸ್ ನಂಬರ್ 1
ಹಾಂ, ಹುಳಿಗೆ ಅಂತಾನೆ,
ಓ ಹುಳಿಗೆ ಅಂತಾನೆ.
ಇದು.
ಹುಳಿಗಂತಾನೆ.
ಜಾಸ್ತಿ ಬರಲ್ಲ ಇದು, ಕಾಯಿ ಕಡಿಮೆ ಆಗಿದೆ ಅದು.
ಹಾಂ ಹಾಂ
ಮೊದಲು ಬರ್ತಿತ್ತು, ಇಂಥ ಇಷ್ಟು ದೊಡ್ಡ ಬರ್ತಿತ್ತು.
ಅದಕ್ಕೆ ಮರದ ಕೆಳಗಡೆ ಮಣ್ಣು ಗಿಣ್ಣು ಚೆನ್ನಾಗಿದ್ದರೆ
ಹಾಂ ಹಾಂ
ಸ್ವಾಗೆ ಕರಿ ಆಗ್ತಿತ್ತು ಆಗ,
ಅಡಿಕೆ ಗರಿ ಇರುತ್ತಲ್ಲ, ಅದನ್ನು ಹಾಕಿದರೆ
ಹಾಂ ಹಾಂ
ಅದೆಲ್ಲ ಹಾಕ್ತಿದ್ರು ಮೊದಲು.
ಒಳ್ಳೆ ಗೊಬ್ಬರ ಆಗೋದು.
ಹಾಂ
ಹಂಗಾಗಿ ಮತ್ತೆ ದೊಡ್ಡ ಕಾಯಿ ಆಗ್ಬಿಡ್ತೈತೆ ಈಗ.
ಹಾಂ ಹಾಂ
ಕೊಚ್ಚಿತ್ಯಾ
ಹಾಂ,
ಅದು ಯಾವರೊಂದು
ಹಾಂ, ಅದೇ ಹುಳಿ ಮರದು, ಹುಳಿ ಮರ,
ಹ್ಞೂ ನೋಡಿದೆ ಗೆ ತೂಕ ಗೆ.
ಹಾಂ ಹುಳಿ ಮರಂದೆಯಾ
ಅದ್ನಿಕ್ಕೆ ಹುಳಿ ಮರ.
ಹ್ಞೂ
ಹಾಂ, ಅಬ್ಬಿ ಕೊಟ್ಟಿಗೆ ಮೇಲೆ ಬಂದಿದೆ
ಸರಿ ಒಯ್ದಿದ್ರು ಹಣ್ಣು ಎಷ್ಟು ಸೀದು
ಹ್ಞೂ
ಹಣ್ಣು ತಿಂದರೆ
ಹಣ್ಣಾದ್ರೆ.
ಹಾಂ ಓ
ಬಿಡೋದೇ ಇಲ್ಲ, ಅಷ್ಟು ರುಚಿ ಇದೆ.
ಉದ್ದುದಕ್ಕಲ್ಲ ಕುಚ್ಚುದು,
ಹಾಂ
ಉದ್ದಲ್ಲ ಸಣ್ಣಕ್ಕೆ
ಉದ್ದುದಕ್ಕೆ
ಅಪ್ಪ
ಹುಳಿಗೆ.
ಸಣ್ಣ ಕೊಚ್ಚುದು
ಮೆಟ್ಟತ್ತಿಲ್ಲ ಅವನೇ ಕೊಚ್ಚು.
ಅಮ್ಮ
ಅಯ್ಯೋ
ಹ್ಞೂ
ಹೆಚ್ಚು ಸೊಳಿ ಬೇಕಾಗ್ಲೇ ಹುಳಿಗೆ.
ಅಪ್ಪ
ಅಲ್ಲ,
ಹಾಂ
ನೀನೇ ಕುಚ್ಚು.
ಅಪ್ಪ
ಮಹಾರಾಷ್ಟ್ರ ಸೊಳಿ ಬೇಡ.
ಹ್ಞೂ
ಸ್ವೀಟ್ ಕಡಿಮೆ ಇದೆ ಈಗ ಹುಳಿಗೆ ಮಾತ್ರಲ್ಲ.
ಇನ್ನೂ 15 ದಿವಸ, ಒಂದು ವಾರ ಹಣ್ಣಾಗ್ಬೋದು.
ಹಾಂ ಹೌದಾ?
ಹಾಂ,
ಸ್ವೀಟ್ ಕಮ್ಮಿ.
ಅದನ್ನ ಸೊಳೆ ತಿನ್ಕೊ ಕಡೆ ನೋಡು, ಕೇಸರಿ ಬೇರು.
ಹಾಂ
ಅವ್ನು ಕೊರೋನಾ ಬಂದಾಗ ಇದೇ ಕೆಲಸ ಇಡೀ ದಿವಸ, ಇಡೀ ದಿವಸ ಇತ್ತು.
ಹೌದಾ? ಕಾಯಿ ತರೋದು, ಹುಳಿ ಮಾಡೋದು, ಹುಳಿ ಮಾಡೋದು.
ಮಾವಿನಹಣ್ಣು,
ಹಾಂ
ಓ, ವೆರೈಟಿ ವೆರೈಟಿ.
ಹಲಸಿನಕಾಯಿ ಹುಳಿ
ಹಾಂ
ಇದೇ ಮ್ಯಾಂಗೋ ತೊಗೊಂಬರ್ತಿದ್ವು ಅಲ್ಲ, ಮ್ಯಾಂಗೋ
ಹ್ಞೂ ಈ ಸರಿ ಬಿಟ್ಟಿಲ್ಲ ನೋಡಿ, ಬರೀ ಕಾಯ್ದಾವಿನ್ನ.
ಮ್ಯಾಂಗೋಗೆ ತೊಗೊಂಡು ಬಂದ್ಬಿಡಿ.
ಆವಾಗ ಸಿಕ್ಕ ಎಲ್ಲ ಕಡೆ ಬಂದಿತ್ತು. ದಿವಸ ಒಂದು ಜಾತಿ ತರೋದು ಹಿಂಗೆ
ಬೇರೆ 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 ಇತ್ತು.
ಹೌದಾ?
ಯಾರ್ಯಾರ ಮನೆಗೆಲ್ಲ ಬಂದಿತ್ತು.
ಹಾಂ ಹಾಂ ಹಾಂ
ಅದು ಘನ ಹಂಗೆ ಉದ್ದುದ
ಉದ್ದುದೇ.
ಅಲ್ಲ ಮಾಡಿದಾಗ ಪುಂಗಿ
ಹಂಗೆ ಅಲ್ದೆ ಅಲ್ಲಿ ಹೊರಗ್ತಿದ್ವಿ ಹಬ್ಬ ಗಂಟೆ ಎಂತ
ಈ ಗುಂಜಿಂಗೆ ಮನೆ ಹಾಕಿದ್ದೆ.
ಕೊಳಕ ಬಾಟ್ಲಿ ಕಂಡ್ರೆ
ಚೊಕ್ಕ ಮತ್ತು ಜಾಸ್ತಿ ಇದ್ದು ಕಣೆ ಇದು.
ಮತ್ತು ಕೊಟ್ಟಿಡ ಸಾಕು.
10 ಸೊಳ್ಳೆ ಸಾಕು.
ಈಗ ಕೊಟ್ಟು
ಕಾರಿಗೆ ಪಲ್ಯ.
ವಯಸ್ಸು ಬಡಗು ಅಲ್ಲಿ ಜಿಬಿ ಒಟ್ಟು ಬಂದ್ರೆ.
ರೋಹಿತ್ ಮಟ್ಟಿ ಅಂತ ಉಂಟೆ.
ಅಲ್ಲ, ಇದು ಪೀಸ್ ಮಾಡ್ಬಾರ್ದು.
ಅಲ್ಲ, ಇದು ಹಂಗೆ ತೊಗೊಂಡೋಗಿ ಕೊಟ್ಬಿಡೋಣ, ಅವ್ರು ಪೀಸ್ ಮಾಡ್ಕೋತಾರ.
ಯಾರು?
ಯಾರು? GP ಭಟ್ರಿ.
ಫೋನ್ ಮಾಡು
ತುಮರಾಟೆಗೆ.
ತುಂಬ ಕಾಟ ತಗೊಂಡು ಹೋಗ್ಬೇಕು.
ಅವ್ ಫೋನೇ ಎತ್ತದಿಲ್ಲ ಅವ್ನು.
ಹಲಸಿನಕಾಯಿ ಹಲಸಿನಕಾಯಿ ಹೇಳು ಅಪ್ಪು ಅಂದ್ರೆ.
ಹಾಂ, ಅಲ್ಲಿ ಚಿಕನ್ ಅಂದ್ರೆ ಸಾಕು, ಓಡಿ ಬಂದ್ಬಿಡ್ತಲ್ಲ.
ಅವ ಗೊತ್ತಿಲ್ಲ, ಅಜ್ಜಿ ಕಳಿಸ್ತ.
ಹಾಂ.
ಅಜ್ಜಂಗೆ ಹಲಸಿನಕಾಯಿ ಭಯಂಕರ ಪ್ರೀತಿ.
ಹಾಂ.
ಮುದ್ದೆ ಸ್ವಲ್ಪ ಹೇಳಿದ.
ಬೀಜ ಇದ್ರೊಳಗೆ.
ಹ್ಞೂ, ಸಾಕು ಬಿಡಿ ಇಷ್ಟೇ.
ಎಷ್ಟು ಗಂಟೆ ಆಯ್ತು ಈಗ?
ಹ್ಞೂ.
ಮುಳ್ಳಿದ್ದಂಗೆ ಇದ್ದ.
ಈಗ
ಅಲ್ಲಿ ಹೋಗ್ಬೇಕನ್ನ ಬಾ ಬಂದು.
ಎಲ್ಲ ತಗೊಂಡ್ಬಿಟ್ಟು ಸುಮ್ಮನೆ ಸಂಜೆ ಹೋಗು.
ಸಾಕು.
ಎಂತ ಸಂಜೆ?
ಯಾವ ಕಡೆ ಹೋಗ್ತೀರಿ?
ಅಲ್ಲಿ GP ಭಟ್ರ ಮನೆಗೆ.
ಹ್ಞೂ, ಅದೇ.
ಹ್ಞೂ.
ನಾನು ಬಂದಿಲ್ಲ ಅಂತ ಹೇಳ್ತಾರೆ, 2 ದಿವಸ ಆಯ್ತು ಬಂದು.
ಕ್ಯಾಮ್ರಾ ಒಳಗೆ.
ಸಂಜೆ ಹೋಗ್ಲತ್ಲೆ ಮರೆ.
ಸಾಕು.
ನಾವು ಕೂಸು ಕರ್ಕೊಂಡು ಹೋಗ್ತಾರೆ.
ಅಯ್ಯ, ಸಾಯಂಕಾಲ ಏನಾಯ್ತು?
ಸಾಯಂಕಾಲ ಹುಡುಗಿ ಇದ್ದಾಳಲ್ಲ.
ಅಯ್ಯ, ಹುಡುಗಿ ಯಾವಾಗಲೂ ಇರ್ತಾಳೆ, ಈಗಲೂ ಅದಲ್ಲ.
ಅಲ್ಲ, ಸಂಜೆ ರಾತ್ರಿ ಇರುತ್ತಲ್ಲ ಅದಕ್ಕೆ.
5 ನಿಮಿಷಕ್ಕೆ ಬೇಕು, 3 ಕೂವಲ್ಲ, ಎರಡೇ ಕೂಂಗೆ.
ಹ್ಞೂ.
ಹಾಂ.
ಹೋಗಿ ಒಂದು ಚಾ ಕುಡ್ಕೊಂಡು ಬಂದ್ಬಿಡೋಣ ಅಷ್ಟೇ, ಮತ್ತೆ ಎಂತ.
ಇದು
ಹ್ಞೂ.
ಎಂಕಪ್ಪ ಎಷ್ಟು ಇರ್ತದೆ ಮಂದಿ.
ಆಕಳು ತುಳಸಿ ಕೊಟ್ಟೇನೆ ಜ್ಯೋತಿ.
ಹುಡುಗಿಗೆ.
ಹಂಗಿಂದನೇ ಹೋಗಿ ನೀವು, ನಾ ಈ ಕಡೆ ಬಂದ್ಬಿಡ್ತೆ.
ನಡ್ಕೊಂಡು
ಇವನು ಚೀಲ ಇದ್ದಾಗ
ಹಾಂ.
ನಡ್ಕೊಂಡು
ಅರ್ಧ ಅರೆ ಆ ಕೊಡಿ ಅಷ್ಟು ಬೇಕಾಯ್ತು ಅದಕ್ಕೆ.
ಹ್ಞೂ.
ನಡ್ಕೊಂಡು ಹೋಗುವ.
ತೊಳೆ ತಿಂದು, ಹಸಿ ತೊಳೆ ತಿಂದು ತಿಂದು ತಿಂದು.
ಹಾಂ.
ಹ್ಞೂ.
ಡೇಂಜರ್ ಅದು, ಕರ್ಕಂಗಿಲ್ಲ.
ಹೌದಲ್ಲ?
ಶುರುವಾಗ್ಬಿಡ್ತೈತಿ.
ಓ, ಜಾಸ್ತಿ ತಿಂದರೆ.
ಹಸಿ ತೊಳೆ ತಿಂತು ತೇಜಸ್ನು ತಿಂಬೋರಿ.
ಹ್ಞೂ. ಹ್ಞೂ.
ಹಸಿ ತೊಳೆನೇ ತಿಂತ.
ನಾರಿನ ಪದಾರ್ಥ ಇದು, ಇದಕ್ಕೆಲ್ಲ ಒಳ್ಳೇದು.
ಹ್ಞೂ, ಅದೇ ಅದೇ, ಸಿಕ್ಕಾಪಟ್ಟೆ ಟೈಮ್ ಬೇಕು ಕರಗಬೇಕಂದ್ರೆ.
ಹಾಂ.
ಇಲ್ಲ, 3 ಕೂವ ರಾಡಿ ಆಗ್ಬಿಡ್ತು.
ಏನು ನಮ್ಗೆಲ್ಲ 15 ನಿಮಿಷ.
ಹ್ಞೂ, ಅಲ್ಲ, ನಾವು ಹೊಟ್ಟೆಯಲ್ಲಿ
ಹೊಟ್ಟೆಲಿ.
ಹಾಂ, ಸರಿ.
ಹೊಟ್ಟೆಲಿ ಹೊಟ್ಟೆ ಮೂರಲ್ಲ, ಎರಡೇ ಕೂವಿಂಗೆ.
ಹ್ಞೂ.
ಎಡಕ್ಕೆ ಹೋಗಿ.
ಯಾವಕ್ಕೆಲ್ಲ ಎರಡು ಕೂ ಬಂದ್ಬಿಟ್ಟು ಮೂರನೇ ಕೂಗಿಲ್ಲ.
ಯಾರು ಕೂಗೆ ಹಾಕ್ತಾ ಹೋದ್ರತ್ತ ಬಸ್ಲೇ ಸೊಪ್ಪಿನ ಅಂತ ಮಾಡಿದೆ ಜ್ಯೋತಿ.
ಹಾಂ.
ಹ್ಞೂ, ಬಸ್ಸೇ ಸ್ವಲ್ಪ ನಿನ್ನೆ ಎಷ್ಟೊಂದು ಹರ್ಕೊಂಬಂದ್ರು ನೋಡಿ.
ಹ್ಞೂ, ಭರ್ತಿ ಆಗತ್ತೆ.
ಬಜ್ಜಿ, ಮಾವಿನಕಾಯಿ ಬಜ್ಜಿನೇ ಇದು ಹಾಕೋಕೆ
ಹ್ಞೂ.
ಆಕಳು ತುಳಸಿ ಕೊಟ್ಟೆ.
ಒಂದು 15 ನಿಮಿಷ, 20 ನಿಮಿಷ.
ಹಂಗಾರೆ ಬಾಳೆ ಬಂದು ಖಾಲಿ ಮಾಡ್ತೆ.
ಹಾಂ.
20 ನಿಮಿಷ ತುಂಬುತ್ತೆ ಟ್ಯಾಂಕ. ಎರಡು ಟ್ಯಾಂಕ್ ಕಟಾಕಟಿ.
ಹೌದಾ? ಆಫ್ ಮಾಡಿದ್ರೇನಿಲ್ಲ ಮೋಟ್ರ್? ಆಫ್ ಮಾಡಿದ್ರೆ
ಬಾವ್ಯಾಗ ಇಲ್ಲ ನೀರು ಕೆಳಗೆ ಹೋಯ್ತು.
ಹೋಯ್ತಾ?
ಅಷ್ಟೇ ಇದ್ದದ್ದೇ ಇರ್ತೈತಿ. 2 ಫುಟ್, 2 ಫುಟ್, 2.5
ಓ, 2 ವರ್ಷ.
ಫುಟ್ ನೀರು. ಅವನು ಬಾವಿ ಬರೀ 4 ದಿನ ಹಚ್ಚದೆ ಕೊಟ್ಟಿದ್ದು ಇದಾರೆ.
ಹಾಂ.
ನಾ ಇರ್ತೇವೆ ಎಲ್ಲ.
ಸತ್ತು
ಎಂತ ಎರಡು ಥರ ಕೊಟ್ಟೆ ಅವನು. ಆದ್ರೆ ಆ ಹುಳಿ ಎಷ್ಟಿತ್ತು.
ಮೆಣಸಲ್ಲ ಆಗುತ್ತೆ ಎಂಥ ಹುಳಿಯ ಚಾಸ್ಮೆ ಕಾಳು ಸರಿ ಹಾಕಪ್ಪ.
ಮೆಣಸಾಯಿ.
ಒಂದು ಸರಿ ಹಾಕು.
ಗರಂ ಮಸಾಲೆ ಬೇಕಿದ್ಕೆ
ರಸಮ್ ರೆಡಿ ಮಾಡ್ಕೊತಾರೆ.
ಓ
ಆದ್ರೆ
ಹಾಕು, ಬೀಸು ಬಂದು ಮಾಡು.
ಮಸಾಲೆ ನೀವೇ ರೆಡಿ ಮಾಡ್ಬಿಡ್ತೀರಿಲ್ಲ?
ನಾನೇ ಮಾಡೋದು. ಇಲ್ಲಿ ಬಂದು ಈ ಕಡೆ ಈ ತುಂಡಿನ ಯಾರೂ ಇಲ್ಲ, ಮತ್ತೆ ನನ್ನ ಥರ ಹಾಕೋದು ನಾವೇ ಹಾಕು.
ಒಂದು ವಿಲನ್ ಪಾರ್ಟ್ ಕೊಡುವ
ಹಾಂ, ಒಂದು ವಿಲನ್ ಪಾಠ ಕೊಡು.
ಒಂದೊಂದು ಸಿಗರೇಟ್ ಹಚ್ಚಿ
ಮೇಡಮರ ಸ್ಕೂಲಲ್ಲಿ ರಾವಣ ಪಾಠ ಮಾಡಿದ್ದಂತೆ.
ಯಾರು ಇವರ?
ಹಾಂ, ಕೇಳ್ರಿ ಬೇಕಂದ್ರೆ ರಾವಣ ಪಾಠ ಇವ್ರಿಗೆ ಅಂತ.
ಎಲ್ಲ ರೊಕ್ಕನಿಗೆ ಹೊಡೆಯೋಡ ನಾಯಕಂಗೆ ಹೇಳಿದ ದುಡ್ಡು ಎಷ್ಟು ಬೇಕಾದ್ರೂ ಕೊಟ್ಟನಂತೆ ಅವ, ರೊಕ್ಕ ಕೊಡ್ತಾನಂತೆ ಅವನ.
ಹಾಂ, ವಿಲನ್ ವಿಲನ್ ವಿಲನ್. ಹಾಂ,
ವಿಲನ್ ಪಾತ್ರ ಬೇಕು,
ವಿಲನ್ ಪಾತ್ರ ಬೇಕು.
ರೊಕ್ಕ ಸಂಬಂಧ ಇಲ್ಲ ನಾಯಕ.
ಹಾಂ, ರೊಕ್ಕ ಬೇಕಂದ್ರೆ ಕೊಡ್ತೀನಿ, ಆದ್ರೆ ನನಗೆ ವಿಲನ್ ಪಾತ್ರ ಬೇಕಂತಿದ್ದಂತ.
ಹೌದು, ಎರಡು ನಾಟಕ ಮಾಡ್ದವ ಈಗ.
ಹೌದಾ?
ಬರೇ ನೆಗಿನೇ
ಅವನು ಉಮೇದಿ ಬಂದ್ಬಿಟ್ಟೈತಿ ಈಗ.
ಹಾಂ
ಬಂದು ಕೂಡ ನೆಗಿ, ಮತ್ತೆ ಎಂಥ ಸಂಬಂಧ ಇಲ್ಲ ಹೇಳಿದ್ ನಾನು.
ಡೈಲಾಗಲ್ಲ ಆಮೇಲೆ.
ಹಾಂ, ಹಂಗೆ ಇರೋದು ಮತ್ತೆ ನಮ್ಮೂರಲ್ಲೆಲ್ಲ ಹಂಗೆ ನಾಟಕಗಳು.
ಹ್ಞೂ
ಫಸ್ಟ್ ಬಂದ ತಕ್ಷಣ ನನಗೇನೆ ಕಲರ್ ಕಲರ್ ಲೈಟ್ ಜಿಗ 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 ಅಂತ ಅಂದ ಒಳ್ಳೆ ವಜ್ರಮುನಿ ಥರ ತೋರ್ಸೋದು, ಏನು ಗೊತ್ತಾಗಬಾರ್ದು, ಒಳ್ಳೆ ವಜ್ರಮುನಿ ಥರ ತೋರ್ಸೋದು, ಇವಾಗ ರೇಪ್ ಮಾಡಿ ಬಂದ ಅಂತ.
ಯಾರು ಬಂದರು ಏನು ಬಂತು ಏನು ಗೊತ್ತಾಗಬಾರ್ದು.
ಆಮೇಲೆ ಡೈಲಾಗ್ಗಳು.
ನಾವು ಎತ್ತಿನ ತರಕಂತ ಕಲ್ಗುಟ್ಟಿಗೆ ಹೋಗಿದ್ವಿ ಅಂತ ಸುಮಾರು ಭಾಳ ವರ್ಷ ಹಿಂದೆ ಅದು, ಸ್ವಲ್ಪ ಸಣ್ಣಿದೆ.
ಹಾಂ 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 ಹಾಂ
ನಾವು ನಮ್ಮ ತಂದೆಯವರೆಲ್ಲ ಹೋಗಿದ್ವಿ, ಇವರು ಮಾಮಲ್ಲ. ಕಡೆ ಕಲ್ಗುಟ್ಟಿಗೆ ಸಂತೆ ಆಯಿತು, ಎತ್ತು ಜಮಾಯಿಸ್ಲಿಲ್ಲ ನಮಗೆ.
ಹಾಂ
ರೇಟು ನಗಾನೇ ಮನ್ಸಿಗೆ ಬರಲಿಲ್ಲ.
ಹ್ಞೂ
ಸಂಜೆ ಮಟ್ಟ ಈ ಕಡೆಗೆ ಹಿಂಗೆ ನೋಡಿದ್ರೆ ಅವತ್ತು ನಾಟಕ ಇತ್ತಲ್ಲಿ.
ಹಾಂ
ನಾಟಕಕ್ಕೆ ಅವತ್ತು ಸುಧೀರ್ ಬರ್ತಾನೆ ವಿಲನ್ ಮಾಡೋಕೆ ಮಾಡೋದು, ಅತಿಥಿ ಕಲಾವಿದ ಕರ್ಸ್ಯಾರ ಅವನು
ಹಾಂ ಹಾಂ ಬರ್ತೀನಂತ. ಓಕೆ.
ಬೇಡ.
ಸುಧೀರ್.
ಹಾಂ
ಕಡೆ ನೋಡೋ ನಾಟಕ ನೋಡಿ ಬಿಡ, ಸುಧೀರ್ ಬರ್ತಾನಲ್ಲ ನಾಟಕ ನೋಡೋದು.
ಹಾಂ ಹಾಂ
ಸುಧೀರ್ನ ಫ್ಯಾನು ಎಲ್ಲ.
ಅದು ಬಂದ ಸಾಮಾನ್ಯ ಇದ್ದೇನೆ ದೈತ್ಯಮ್ಮ ಭಾರಿ ಒಂದ ನೆಗ್ಗಿ ಹೊಡೆದ ನೆಲ ಎಲ್ಲ ಬಿದ್ದಾನೆ.
ಹೌದು ಹೌದು, ಸಿಕ್ಕಾಪಟ್ಟೆ ಇದ್ದ ಅವರು.
ಭಯಂಕರ ಇದೆ ಸುಧೀರ.
ನಮ್ಮೂರಿಗೆ ಬಂದಿದ್ದ ಎಲೆಕ್ಷನ್ ಟೈಮ್ ಕರ್ಸಿದ್ರು ಸುಧೀರ್ನ.
ಹ್ಞೂ
ಹ್ಞೂ
ಸುಧೀರ್ ಅವನ ಅಕ್ಕಿ ಅಲ್ರದನೆ.
ಹ್ಞೂ
ಹೌದಾ?
ಹ್ಮ್.
ಹ್ಞೂ ಹಾಂ
ಸುಧೀರ, ಸುಂದರ ಕೃಷ್ಣರಸು,
ಓಡೋಗ್ಬಿಟ್ಟಿದ್ನಂತ ಅವನು ಮನೆ ಬಿಟ್ಟು.
ಹಾಂ ಹಾಂ
ಸುಂದರ ಕೃಷ್ಣರಸು ಎಲ್ಲ ಅವನು ಬಂದಿದ್ದ.
ಹಾಂ ನಮ್ಮೂರಿಗೆಲ್ಲ ಸುದ್ದಿಗಳು. ನಾವು ಎಷ್ಟನೇ ಕ್ಲಾಸ್ ಇದ್ದು? ನಾಲ್ಕನೇ ಕ್ಲಾಸ್, ನಾಲ್ಕನೇ ಕ್ಲಾಸು ಐದನೇ ಕ್ಲಾಸ್ ಇದ್ದಾಗ.
ಹ್ಞೂ ಸುಧೀರ್ನ ಪಾತ್ರ ಎಲ್ಲ ಭರ್ಜರಿ ಪಾತ್ರ ಕಲಾವಿದ.
ಹ್ಞೂ
ಮತ್ತು ನೋಡಿಲ್ಲ ಬಂದವನ ನೆಗಿ ಹೊಡೆದ ಹಿಂಗೆ ಅದೇ ಇಡೀ ಸ್ಟೇಜ್ ಹಿಂಗೆಲ್ಲ.
ಹಾಂ ಹಾಂ ಅವಾಗೆಲ್ಲ ಸಾಂಗ್ಲಿ ಡೈಲಾಗು ಬಂದಾಗ ಅವನು ಎಷ್ಟು 2006ರಲ್ಲೇನ ಯಾವ ಬಂದಿದೆ ಸಾಂಗ್ಲಿ ಅನ್ನೋದು
ಹ್ಞೂ ಹಂಗೆ ಮತ್ತು ಹಿಂದೆ
ಹ್ಞೂ
ಹಿಂದೆ
2006 ಇಲ್ಲಿ 2000 ಬರೋಕ್ಕಿಂತ ಮೊದಲೇ ನಾನು 90 ದಶಕ.
ಮೊದಲೇನು ಬಂದ. ಹಾಂ, ಅವ ಆ ಡೈಲಾಗ್ ಹೊಡಿತಿದ್ದ ಬಂದ ತಕ್ಷಣ.
ವಾರೆ ಮೇರಿ ಚಿಮಣಿ
ಹಾಂ
ಟೈಗರ್ ಟೈಗರ್
ವಾರೇ ಬೇರೆ ಚಿಮಣಿ ಭೂಸುಳಿಕೆ ಅಂದಾಗ ಬಂದು
ಸುಧೀರ್ ಭಯಂಕರ. ನಾವು ವಜ್ರಮುನಿ ಸುಧೀರ್ ಆನಮನಿ ಕಲಾವಿದರಿಗೆ ಯಾರೂ ಇಲ್ಲ.
ಯಾರಿಲ್ಲ ಯಾರಿಲ್ಲ.
ಈ ವಿಲನ್ ಮಾಡೋಕೆ ಯಾರು ವಜ್ರಮುನಿ ನಂತರ? ದೇವರಾಜ್ ಡೈಲಾಗ್ ಇಲ್ಲ, ಆ ಗೊತ್ತೇ ಇಲ್ಲ ಈಗ ಯಾರ ಹತ್ರ ಇಲ್ಲ.
ಅಲ್ಲ, ವಿಲನ್ಗೆ ಈಗ ಆ ಥರ ಡೈಲಾಗ್ಗಳು ಇರೋದಿಲ್ಲ, ಏನೇ ಇದ್ರು. ಹಾ, ಅದೇ ಅದೇ. ಹ್ಞೂ.
ಹಾಂ, ಈಗ ನಾವೆಲ್ಲ ಅಷ್ಟೇ ಕೆಲಸ.
ಈ ವಿಲನ್ಗೆ ಏನು ಕ್ಯಾರೆಕ್ಟರ್ ಅಂದ್ರೆ ಎರಡು ಫೈಟ್, ಎರಡು ರೇಪ್, ಎರಡು ಕಿಡ್ನಾಪ್, ಮುಗೀತು.
ಹಾಂ, ಅಲ್ಲ ಹಂಗಲ್ಲ, ಅದು ಅದೊಂದು ಪ್ರಿಂಟು.
ಹೌದಲ್ಲ ಸರ್? ಮುಗೀತು ಅಲ್ಲಿ ವಿಲನ್ ಕ್ಯಾರೆಕ್ಟರ್. ಲಾಸ್ಟಲ್ಲಿ ಸತ್ತ.
ಹಂಗಲ್ಲ ಅದು. ಹಾಂ, ಹಂಗಲ್ಲ, ಅದಕ್ಕೊಂದು ಪ್ರಿಂಟ್ ಇತ್ತು ಅದು.
ಹ್ಞೂ, ಅದೇ ಅದೇ.
ಹಾಂ, ಹಿಂದಿಯಾಗ ಯಾರು ಅಮರೀಶ್ ಪುರಿ ಮಕ್ಳಿಗೆ, ಮತ್ತೆ ಯಾರು ಬೇರೆ ವಿಲನ್ ಬೇಕಾನೋ ಬರಲಿ.
ಹಾಂ, ಹೌದೌದು.
ಕನ್ನಡದಾಗ ವಜ್ರಮುನಿ ಮಕ್ಳಿಗೆ ಬೇರೆ ಯಾರು
ಹ್ಞೂ. ಏ, ಕನ್ನಡ ವಜ್ರಮುನಿ ಬಿಡಿ, ಎಷ್ಟು ಪಿಕ್ಚರ್ ಮಾಡಿದ್ದಾನೆ.
ಯಾವ ವಿಲನ್ ಅಲ್ಲ.
ಏ, ಹೌದೌದು.
ಅದ ನಂತರ ಬರಲೇ ಇಲ್ಲ, ಅಂಥ ಪ್ರಿಂಟೇ ಬರಲಿಲ್ಲ. ಹಾಂ, ದೇವರಾಜ್ ಸ್ವಲ್ಪ ಮಾಡಿದ ದೇವರಾಜ್, ಆದರೆ ಆನಮನಿ ಬರಲಿಲ್ಲ
ಯಾರು ಇಲ್ಲ.
ಯಾರು?
ದೇವರಾಜ್ ಅಂದರೆ.
ಏ, ದೇವರಾಜನ್ ವಿಲನ್ ಕ್ಯಾರೆಕ್ಟರ್ ಅಲ್ಲ ಬಿಡಿ ಅವನ್ ಆಲ್ರೆಡಿ ಇಂಪ್ರೂವ್ ಆಗ್ಬಿಟ್ಟಿತ್ತು ಅವಾಗ.
ಅಲ್ಲ, ಸ್ವಲ್ಪ ಬಂತು ಮಾತ್ರ. ಹಾಂ, ಸ್ವಲ್ಪ ಇಲ್ಲ, ಯಾರೂ ಬರಲೇ ಇಲ್ಲ.
ಟೆಕ್ನಾಲಜಿ ಇಂಪ್ರೂವ್ ಆಗ್ಬಿಟ್ಟಿತ್ತು ಅವಾಗೆಲ್ಲ, ಡೈಲಾಗ್ ಎಲ್ಲ ಇದ್ದು.
ಅವ ಸಣ್ಣ ಇದ್ದಾಗ ಇತ್ತು,
ಹ್ಞೂ
ವಜ್ರಮುನಿ
ದಪ್ಪ ಆದ್ಮೇಲೆ.
ಹ್ಞೂ ಹ್ಞೂ.
ನಂತರ ಬರಲೇ ಇಲ್ಲ.
ಬರಲೇ ಇಲ್ಲ.
ಹಿಂದಿಯಾಗ ಹಂಗೆ ಅಲ್ಲ, ಅಂಬರೀಷ್ ಪುರಿ ನಂತರ ಯಾರದ ಏನು ಸೌಂಡ್ ಅದು ಮೊಗೆಂಬು ಪುಷ್ಪ.
ಹ್ಞೂ ಹ್ಞೂ. ಹಾಂ, ಹೌದೌದು. ಹಾಂ,
ನಮ್ಮ SLC exam.
ಮೊಗೆಂಬೋ ಕೋಶುವ.
ನಮ್ದ್ರಾಗ ವಜ್ರಮುನಿ, ಆಮೇಲೆ ಇವನು ಯಾರು ಹೇಳ್ರಿ, ಸುಂದರಕ್ರ, ಇವನು ಸುಂದರ ಕೃಷ್ಣ ಅನ್ಸಲ್ಲ.
ಹ್ಞೂ ಹ್ಞೂ ಅವು ಸುಮಾರು ಇದ್ದಿದ್ದಾಗ.
ಮೂರ್ನಾಲ್ಕು ಜನದ ಫಿಕ್ಸ್ ಒಬ್ಬರ ಇದ್ದೇ ಇರ್ತಿದ್ರು.
ಹ್ಞೂ, ರಾಜ್ಕುಮಾರ್ ಹೀರೋ ಮಾತು
ಹಾಂ ಹಾಂ.
ಆಮೇಲೆ ದೊಡ್ಡಣ್ಣ ಬಂದ.
ಪಡ್ಡಣ ಪಡ್ಡಣ ಕಡೆಗಣ ಕಡೆಗಣ ಹೋದವ.
ದೊಡ್ಡಣ್ಣನ ಕಾಮಿಡಿ ವಿಲನ್ ಅಂತಾರ ಅವನು.
ಹ್ಞೂ ಹ್ಞೂ
ಹ್ಞೂ,
ಒಂದು ಸೀರಿಯಸ್ ವಿಲನ್ ಅಲ್ಲ, ಸೀರಿಯಸ್ ವಿಲನ್ ಅಂದ್ರೆ ವಜ್ರಮುನಿ.
ಹಾಂ ಹ್ಞೂ ಹ್ಞೂ ಮುಖ್ಯಮಂತ್ರಿ ಜನರು ಮಾಡಿದ್ದಾವಿಲ್ಲ ನಾದ್ರೆ ಆನಮನೆಲ್ಲ ಧೋನಿ ಗಿನಿ ಹ್ಯಾಂಗೆ ವಜ್ರ ಮುನಿ ನಮ್ಮನಿ ಯಾನ ಮನೆ ಸೌಂಡಲ್ಲ ಹೆಂಗದು.
ಹಾಂ ಹಾಂ, ಅವನ ಮನೆ ಆಗಲಿಲ್ಲ. ಹೌದೌದು. ಅನಾಹುತ ಸೌಂಡ್, ಒಂದು ಕೂಗು ಹಾಕಿದ್ರೆ ಸಾಕು, ಥಿಯೇಟ್ರೆಲ್ಲ ಅಲ್ಲಿಗೆ ಹೋಗೋದು.
ಹ್ಞೂ, ಅಲ್ಲಿಗೆ ಹೋಗ್ಬೇಕು. ಸುಧೀರ್ ರಾಮಲ್ಲ ಹಾಗೆ.
ಹ್ಞೂ.
ಹ್ಞೂ,
ಅಂತ ಕಲಾವಿದರೇ ಇಲ್ಲ ಈಗ.
ಅಂಥ ಕಲಾವಿದ್ರು ಯಾರದಾರ ಈಗ?
ಈಗ ಯಾರು ವಿಲನ್ ಸಿಗಲ್ಲ.
ಈಗ ಏನು ಏನು ವಿಲನ್ ಮಾಡ್ರ? ಮೊನ್ನೆ ಮೊನ್ನೆ ಒಂದು ಪಿಕ್ಚರ್ ನೋಡಿ ಎಂಥ ಕಾಸ ಬಂತು ಯಾವುದೋ ಹೊಸದ ಸಟ್ಟ ವಿಲನ್ ಅವೆಲ್ಲ ಲೈಕ್ ಭೂಷ.
ಯಾವ್ದು?
ಬರೀ ಗೆಟಪ್ಪೇ ಜಾಸ್ತಿ ಅವರಿಗೆಲ್ಲ. ಗೆಟಪ್ ಬೇಡ, ಸೌಂಡ್ ಬಿಟ್ಟರು ಸಾಕು.
ವಜ್ರಮುನಿ ಅಮರೀಶ್ ಪುರಿ ಎಲ್ಲ ಬಂದು ಒಂದು ಸೌಂಡ್ ಒಗನಾನ ಮುಗತ್ತದ ಹಿಂಗೆ.
ಅದೇ, ಮುಗಿದೋಯ್ತು.
ಹಾಂ
ಇವತ್ತಿಗೂ ನೀವು ಥಿಯೇಟ್ರಲ್ಲಿ ಅದು ಈಗ ಟೆಕ್ನಾಲಜಿ ಹಾಕಿ
ಹಾಂ, ನೆಲ ನೆಲ ಅಲ್ಬೇಕದು ಹಿಂಗೆ ನೆಲ ಹಂಗೆ ಶೇಕ್ ಆಗ್ಬೇಕು.
ಹಾಂ,
ಹೋಮ್ ಥಿಯೇಟ್ರಿಗೆ ನನ್ನ ಮಗಂದು
ಅದೇ.
ಇವರದ್ದೆಲ್ಲ ಸೌಂಡೇ ಇಲ್ಲ.
ಆ ಪ್ರೇಮ್ ಪ್ರೇಮ್ ಒಂದು ಪಿಕ್ಚರ್ ಮಾಡಿದೆ the villain ಅಂತಂದು. ಅದ್ರಾಗ ವಿಲನ್ ಯಾರು, ಹೀರೋ ಯಾರು ಒಂದು ಗೊತ್ತಾಗ್ಲಿಲ್ಲ.
ಹಾಂ, ಮೊನ್ನೆ
ಹೆಸರು ಮಾತ್ರ ವಿಲನ್.
ಹೆಸರು ಮಾಲ ವಿಲನ್. ಇಬ್ಬರನ್ನ ಹಾಕಾಡ, ಮತ್ತ ಸುರಿಬಲ್ ಹಾಕಾಡ, ಶಿವರಾಜ್ ಕುಮಾರ್ ಹಾಕಾಡ, ಯಾಲ್ತದ ಗೊತ್ತಾಗ್ಲಿಲ್ಲ ಪಿಕ್ಚರ್.
ಆಗಲ್ಲ ಒಂದು ಪ್ರಿಂಟ್ ಇತ್ತು ಅದು.
ಹಾಂ, ಅದೇ ಅದೇ.
ಹ್ಞೂ, ಕನ್ನಡದ ನಟಿಯರು ನಂಗೆ.
ಅದೇ ಲಾಸ್ಟ್ ಪ್ರಿಂಟ್ ಅದು.
ಹ್ಞೂ, ಹಿಂದಿ ಹೀರೋ ಅಂದ್ರೆ ಅವನೇ, ಮತ್ತೆ ಯಾರಿಲ್ಲ
ಹೌದೌದು. ಹ್ಞೂ.
ಹಂಗೆ ಇತ್ತು.
ಅವಾಗ ರಾಜ್ಕುಮಾರ್ಗೆ ಎಷ್ಟು ಇದಿತ್ತು ಅಷ್ಟೇ ವಜ್ರಮುನಿಗೂ ಇತ್ತು.
ಈಗ
ಅಜ್ರ ಅಷ್ಟೇ ಈಕ್ವಲ್ ಇತ್ತು ಅವಾಗ.
ಹ್ಞೂ, ಹೌದು,
ಆದ್ರೆ ವಜ್ರಮುನಿಯಿಂದಲೇ ಅವನು ಎಲ್ಲ ಸ್ಟೋರಿಗಳೆಲ್ಲ ಚೆನ್ನಾಗಿ ಬಂದಿದ್ದು.
ಹೌದೌದು ಹೌದೌದು.
ಬೇರೆ ವಿಲನ್ ಯಾರೋ ಇದ್ದು ಚೆನ್ನಾಗಿ ಗೊತ್ತಾಗಲಿಲ್ಲ.
ಯಾರು ಬರ್ತಾರೆ.
ರಾಜ್ಕುಮಾರ್ ವಜ್ರಮುನಿ ಲೆಕ್ಕ ಇದು ರಮಣಿ ಕಾಂಬಿನೇಷನ್ ಇಲ್ಲ.
ಹೌದೌದು. ಒಳ್ಳೆ ಕಾಂಬಿನೇಷನ್ ಅದು.
ಹೌದು.
ಹ್ಞೂ,
ಹೀರೋ ವಿಲನ್ ಒಳ್ಳೆ ಕಾಂಬಿನೇಷನ್.
ಹ್ಞೂ,
ಹೌದು.
ವಜ್ರಮುನಿ ಎಷ್ಟು ವಿಲನ್ ಮಾಡಿದ್ ನಾನು.
ಹೌದು.
ಹ್ಞೂ
ಅಲ್ಲ, ಎಲ್ರಿಗೂ ಸೂಟ್ ಹಾಕಿದ್ ಬಿಡ್ರಿ ಅವು, ಎಲ್ಲ ಆ್ಯಕ್ಟರ್ಗೆ ಸೂಟ್ ಹಾಕಿದ್ದಾವ.
ಆ ಸಂಬಂಧ ಏನು
ಅನಂತ್ ನಾಗ್, ಶಂಕರ್ ನಾಗ್ ಎಲ್ರಿಗೂ ಸೂಟ್ ಹಾಕಿದ್ದಾವ.
ಹ್ಞೂ
ಯಾರಿಗೆ ಇದಾಗ್ತಿದ್ರು.
ಹ್ಞೂ ಆ ನಮೂನಿ ಕಲಾವಿದರಿಲ್ಲ.
ರಾಜ್ಕುಮಾರ್ಗೆ ಒಬ್ಬನಿಗೆ ಅಲ್ಲ, ಯಾರೋ ಹೋಗ್ಲಿ ಎಲ್ರಿಗೂ ಸೂಟ್ ಹಾಕಿದ್ದು.
ಹ್ಞೂ. ಮತ್ತು ಇವಾಗ ಹೆಂಗಂದ್ರೆ ಹಿಂದೆ ಬಂದು ಹೀರೋ ನಾಳಂಗಿಲ್ಲ, ಮತ್ತೊಬ್ಬ ಬಂದ ಚೇಂಜ್ ಮಾಡಿಬಿಟ್ಟಾರೆ.
ಹೌದೌದು. ಹ್ಞೂ, ಚೇಂಜ್ ಮಾಡೇ ಬಿಡ್ತಾರೆ.
ಏನು ಹೀರೋ ಅಲ್ಲ ಅವ.
ಹಾಂ ಹಾಂ, ಒಂದು 50,000 ಕಡಿಮೆ ಇಸ್ಕೊಂಡಂದ್ರೆ ಮುಗೀತಾ, ಬಾ ನೀನೆ.
ಈ ಸದ್ಯ ಅಲ್ಲ, ಈ ಸದ್ಯಕ್ಕೆ ಈ ಸದ್ಯ ಬಗೇಲ್ ದರ್ಶನ ಒಬ್ಬ ಸದಾನ ಅಷ್ಟೇ, ಬಿಟ್ಟರೆ ಮತ್ತೆ ಯಾರಿಲ್ಲ.
ಹಾಂ, ಅದೇ.
ಹೀರೋನ ಅಲ್ಲ, ಯಾರ್ಯಾರು ಹೀರೋ ಮುಳ್ಳು ಜೂಜಿ ಅಂತಲ್ಲ ಹೀರೋಗಳು.
ಅಲ್ಲ, ಇವಾಗಿನ್ನೆಲ್ಲ ಹೆಂಗೆ ಗೊತ್ತಾ, ವಿಲನ್ ಕ್ಯಾರೆಕ್ಟರ್ ಮಾಡ್ತೀಯಾ, ಒಂದು 50,000 ಕಡಿಮೆ ಆಗುತ್ತೆ ನೋಡ, ಹಾಂ ಬಾ ಬಾ ಅಷ್ಟೇ. ದುಡ್ಡು ನೋಡ್ಕೊಂಡು ಕರ್ಕತ್ತಾರೆ ಈಗ,
ಹ್ಞೂ
ಆ್ಯಕ್ಷನ್ ನೋಡಲ್ಲ.
ಆ್ಯಕ್ಷನ್ ನೋಡಲ್ಲ ಈಗ.
ಹಂಗಲ್ಲ, ಹೊಸ ಹೀರೋ ಅಂದ್ಬಿಟ್ಟು ದುಡ್ಡು ಮಾಡೋದು, ಮತ್ತೇನಿಲ್ಲ.
ಅದೇ ಅದೇ, ಏನಿಲ್ಲ.
ಹ್ಞೂ. ನಟಿಯರಂತೂ ಯಾರೇನ ಎಷ್ಟು ನಟಿನ ನಿಂದಿದ್ದಿಲ್ಲ ನಾಳೆ ಇಲ್ಲ.
ಏ ಅದಕ್ಕೆಲ್ಲ ನಮ್ಮ ಕರ್ನಾಟಕದವರೆಲ್ಲ ಸೀದಾ ರಾಜಸ್ಥಾನಕ್ಕೆ ಹೋಗ್ತಾರೆ, ಬೇರೆ ಎಲ್ಲೂ ಹೋಗಲ್ಲ. ಅಲ್ಲಿ ಹೋಗಿ ಎತ್ತಕ ಬರ್ತಾರೆ ರಾಜಸ್ಥಾನದಿಂದ ಯಾವ್ದಾರ ಹುಡುಗಿಲ್ಲ.
ಇದೆಲ್ಲ
ನಮ್ಮ ಕರ್ನಾಟಕದವ್ರು ಸಿಗದೇ ಇಲ್ಲ ಇವ್ರಿಗೆ. ಸೀದಾ ರಾಜಸ್ಥಾನ ಗುಜರಾತ್ಗೆ ಹೋಗ್ಬಿಡ್ತಾರೆ. ಅಲ್ಲಿ ಹೋಗ್ಬಿಟ್ಟು
ಎಲ್ಲ ದಂಧೆ ಮಾಡೋ ಬೇಕಾ ಸಿಗ್ತಲ್ಲಿ
ಹಾಂ ಪಂಜಾಬಿ ಹುಡುಗರನ್ನ ಎತ್ಕೊಂಡ್ಬಿಡ್ತಾರೆ.
ತಗೊಂಬರೋದು ಬೆಳಗಿರ್ತಾರೆ ನೋಡೋಕೆ, ಪೇಂಟಿಂಗ್ ಕಡಿಮೆ ಆಗುತ್ತೆ.
ಹಾಂ, ಬೆಳ್ಳಗಿರ್ತಾರೆ.
ಅಷ್ಟೇ. ಈಗ ನಟಿ ಒಂದಾರು ನಟಿ ಚಲೋ ಐತೆ,
ಪೇಂಟಿಂಗ್ ಕಡಿಮೆ ಆಗುತ್ತೆ.
ಯಾವ ನಟಿಯರು
ಹಾಂ
ದುಡ್ಡು ಅವ್ರಿಗೆ ಸ್ವಲ್ಪ ಕೊಟ್ಟರೆ ಸಾಕು.
ಉಪಯೋಗ ಇಲ್ಲ ಈಗಂತ ಸತ್ರು.
ಹಾಂ,
ಅಲ್ಲ, ದುಡ್ಡು ಕಡಿಮೆ ಕೊಟ್ಟರೆ ಸಾಕು, ಎಲ್ಲಿ ಬಿಚ್ಚಬೇಕು ಅಲ್ಲಿ ಬಿತ್ತಾರೆ, ಸಂಬಂಧ ಇಲ್ಲ.
ಅದೇ ದುಡ್ಡು ಕಡಿಮೆ ಕೊಟ್ರೆ ಸಾಕು. ಅದೇ ಸಂಬಂಧ ಇಲ್ಲ.
ಅಪ್ಪ ತಗೋ.
ಇವರೆಲ್ಲ ಹಳಬರೆಲ್ಲ ಹೋಗಿ ಇದಕ್ಕೆ ಕುತ್ಕೊಂಡ್ಬಿಟ್ಟಿದ್ದಾರೆ. ಯಾವುದಕ್ಕೆ? ಕಾಮಿಡಿ ಕಿಲಾಡಿಗಳು, ಅದಕ್ಕೆ ಇದಕ್ಕೆ ಅಂತ.
5.5 ಕೋಟಿ ಅಂತೆ ಇವನಿಗೆ.
ಹಾಂ
ಯಾವುದು ನಿಮ್ಮ
ರಿಯಾಲಿಟಿ ಶೋ ಶುರು ಆಯ್ತಲ್ಲ ಅದ.
ಹಾಂ, ಎಲ್ಲ ಅದಕ್ಕೆ ದೊಡ್ಡ ದೊಡ್ಡವರೆಲ್ಲ ಸಾಕು ಇಂಡಸ್ಟ್ರಿ ಎಲ್ಲ ಅಂತ ಕ್ಯಾರೆಕ್ಟರ್ ಬೇಡ ಸಾಕಂತ ಅಲ್ಲಿ ಕುತ್ಕೊಂಡ್ಬಿಟ್ರು.
ಹ್ಞೂ ಹ್ಞೂ.
ಒಂದು ಪಿಕ್ಚರಿಗೆ
ಹಾಂ, ಯಾರಿಗೆ?
ಕನ್ನಡ ಫಿಲ್ಮ್ ನೋಡ್ದಂಗೆ ಆದ್ರೆ ಈಗ ನೋಡೋದಿಲ್ಲ ಕನ್ನಡ ಫಿಲ್ಮ್.
ಹಾಂ,
ಹಿಂದಿ ಫಿಲ್ಮು ಹಂಗಾಗೈತಿ ಎಲ್ಲ ಎಲ್ಲ.
ಎಲ್ಲ ಹೋಗ್ಬಿಡ್ತಿ, ಟ್ರೆಂಡ್ ಹೋಗ್ಬಿಡ್ತದ ಫಿಲ್ಮ್ದು ಅನ್ನೋದು.
ಹ್ಞೂ ಹ್ಞೂ. ಆವಾಗಿತ್ತು ರಾಜ್ಕುಮಾರ್ ಕಾಲದಲ್ಲಿ.
ಹಾಂ ಹಾಂ
ಹ್ಞೂ. ಭಕ್ತಿ ನೋಡ್ತಿದ್ದೆ ಯಾವ ಪಿಕ್ಚರ್ ತೆಗಿಲಿಲ್ಲ.
ಹಾಂ, ಅದೇ
ಇವರು ಟೈಮ್ ಪಾಸಿಗೆ ಪಿಕ್ಚರಿಗೆ ಬರ್ತಾರೆ.
ಅಷ್ಟೇ ಅಷ್ಟೇ, ಟೈಮ್ ಪಾಸಿಗೆ.
ಒಳ್ಳೆ ತೆಗಿದ್ಯಾ? ಆ ಸರಿ ಎಂತ
ನಾಟಕದಾಗ ಚಿಂದೋಡಿಲಿಲ್ಲ.
ಆಟ ಹೋಗ್ತಿದ್ದು ಒಂದು
ಹಾಂ
501ನೇ ಪ್ರಯೋಗ ಯಶಸ್ವಿ.
ನೋಡಿರಲಿಲ್ಲ. ಪೊಲೀಸರ ಮಗಳು, ಪೊಲೀಸ್ನ ಹೆಂಡತಿ, ಬಸ್ ಕಂಡಕ್ಟ್ರು,
ಹ್ಞೂ. ಪೊಲೀಸಿನ ಮಗಳು. ಹ್ಞೂ ಹೌದು, ಯಶಸ್ವಿ.
ಹಾಂ ಹಾಂ,
ಏನು ನಾಟಕ ಅವು, ಫೇಮಸ್ ನಾಟಕ.
ಉಯ್,
ಹಿಂದೋಡಿಲಿಲ್ಲ, ಸತ್ತೋಯ್ತು. ಆವಾಗ ಟೆಂಟ್ ಬಂದ್ ಮಾಡಿದ್ರು.
ಬಂದ್ ಮಾಡು ಗುಬ್ಬಿ ಕಂಪ್ನಿ.
ಗುಬ್ಬಿ ಕಂಪ್ನಿ
ನನ್ನ ಹತ್ರನೂ ಬಂದಿದೆ ಇದು.
ವಾರ ಇನ್ನೊಂದು ಹತ್ರ ನೋಡ್ತೇವ ಜೂನಿಯರ್ ರಾಜ್ಕುಮಾರ್ ನೋಡ ಒಬ್ಬ ಎಡ್ಡೆ
ಅಪ್ಪ ನನಗೂ ಒಂದು ಕೊಡು.
ಅವ ನಮ್ದು ಇತ್ತು ನಾಟಕ ಕಂಪ್ನಿ.
ಸುಬ್ರಾಯ ಸರ್.
ಏನಣ್ಣ, ಅವ ನಮ್ದು ಇತ್ತು ನಾಟಕ ಕಂಪ್ನಿ,
ಅಪ್ಪ ನನಗೂ ಕೊಡು, ಹಂಚಿನ
ಹ್ಞೂ
ಹುಚ್ಚರೇಶ್ವರ ನಾಟಕ ಸಂಘ ನಮ್ದಿತ್ತು.
ಕೊಡು
ಅವರೆಲ್ಲ ಚಿಂದೋಡಿ ಜೋಡಿ ಎಲ್ಲ ನಮ್ಮದ್ರಲ್ಲೇ ಇದು ಮಾಡಿದ್ದಾರೆ, ಆ್ಯಕ್ಟಿಂಗ್ ಮಾಡಿದ್ದಾರೆ ಅವ್ರು ನಮ್ಮ ಕಂಪ್ನಿಯಲ್ಲಿ.
ಹ್ಞೂ.
ಕೊಡು
ನಮ್ಮ ತಾತನೇ ರೈಟ್ರಲ್ಲ, ಕರೆಸ್ತಾಯಿದ್ರು.
ನನಗೆ.
ಸುಧೀರ್ ಗಿಜೀರೆಲ್ಲ.
ಹ್ಞೂ, ಸುಧೀರೆಲ್ಲ ಬಂದಿದ್ದ ನಮ್ಮ ಕಂಪ್ನಿಯಲ್ಲೇ.
ಹುಚ್ಚೇಶ್ವರ ನಾಟ್ಯ ಸಂಘ ಗುಡಿಗೇರಿಯವರು ಅರ್ಪಿಸುವ ಕಲಾಕುಸುಮ.
ಹ್ಞೂ, ಅವಾಗ ನಮ್ಮದು ಅವ್ರದ್ದು ಕಾಂಪಿಟೇಷನ್, ಗುಡಿಗೇರಿ ಅವ್ರದ್ದು ನಮ್ಮದು.
ಹ್ಞೂ
ತಾಳಿ ಕಟ್ಟಿದರು ಗಂಡನಲ್ಲ, ಅರ್ಥಾತ್ ಕೈ ಹಿಡಿದವರು.
ಮಸ್ತ್ ನಾಟಕ ನಾಟಕ ಮಾಡ್ತಾರೆ.
ಹ್ಞೂ ಹ್ಞೂ
ಪೆಟ್ಟಿಗೆ ಮಾಸ್ಟರ್ ಬಂದಿಲ್ಲೇನ? ಪೆಟ್ಟಿಗೆ ಮಾಸ್ಟರ್
ಈಗ ಮಾಸ್ತರ್
ಪೆಟ್ಟಿಗೆ ಮಾಸ್ತರ್
ಅವ್ರು ಭೀಮಣ್ಣ ಎಡವಟ್ಟಿ ಧಾರವಾಡ ಇದರಲ್ಲಿ ಬರ್ತಿದ್ದ.
ಹಾಂ ಹಾಂ ಹಾಂ
ನಮ್ಮಿದ್ರಲ್ಲಿ ಕಾಯಂ ಬಪ್ಪ
ಹೌದಾ?
ಭೀಮಣ್ಣ ಎಡವಟ್ಟಿ ಧಾರವಾಡ
ಹಾಂ ಹಾಂ ಹಾಂ
ಹಾಡು ಹೇಳ್ತಾನೆ, ಹಾರ್ಮೋನಿಯಮ್ಮು
ಎಲ್ಲರೂ.
ಅವನೇ ಹಾಡಾಡೋದು.
ಡೈಲಾಗು.
ಈಗ ಡ್ಯಾನ್ಸ್ ಸ್ಟಾರ್ಟ್ ಆಯ್ತಂದ್ರೆ, ಸಾಂಗ್ ಸ್ಟಾರ್ಟ್ ಆಯ್ತು ಅವನೇ.
ಪೆರಿಯಾಬ
ಹ್ಞೂ
ಆ ಪೆಟ್ಟಿಗೆ ಮೇಲೆ ಬಂದ್ಕೊಂಡು ಇಷ್ಟು ಬೇಕಾಗ್ತಿತ್ತು.
ಒಂದೇ ಪೆರಿಯಾಬ
ಹಾಂ
ಯಾಕಂದ್ರೆ ಪೆಟ್ಟಿಗೆ
ಪೆರಿಯಾಬ.
ಡೋಣ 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 ವಾರದ ಬಾರಿಸಿ ಕಿತ್ ಬಿಸಾಕಿ ಬಿಡ್ತಿದ್ದ. ಸ್ಪೀಕರ್ಲ್ಲ ಕಿತ್ಕೊಂಬರ್ಬೇಕು. ಬರೀ ಪಿಯಾನೋ ಸೌಂಡ್ ಬರ್ತಾ ಇತ್ತು ಬಾ ಅಂತಂದು.
ಏ ಮೊನ್ನೆ ಒಂದು ಇಲ್ಲಿ ಹಾಸನದಲ್ಲಿ ಹಾಕಿದ್ರು ನಾಟಕ, ಅದ್ಭುತ ಹಿನ್ನೆಲೆ ಸಂಗೀತ.
ಹಾಂ ಹಾಂ ಹಾಂ
ಏನು ಹೊಡೆದ ಹೊಡೆದ ಹೊಡೆದ
ಮನೆ ಸೀನ್ ಇತ್ತು, ಕಾಮಿಡಿ ಬಂದುಬಿಟ್ಟಾನಲ್ಲ, ಬೀದಿ ಸೀನ್ ಬರಬೇಕಾಗಿತ್ತು.
ಹಾಂ ಹಾಂ
ಮನೆ ಸೀನ್ ಇತ್ತು, ಕಾಮಿಡಿ ಬಂದುಬಿಟ್ಟ ನಿಮ್ಮ ನಟಿನೂ ಬಂದುಬಿಟ್ಟು.
ಏ ಏ
ಅನ್ನರ ಅವನಿಗೆ ಗೊತ್ತಾಯ್ತು, ಪರದೆ ಹೇಳಿನ ಪಾಟ್ನೆ ಪರದೆ ಹೇಳಿಬಿಟ್ಟ. ನಟಿ ಒಳಗೆ ಇವ್ ಹೊರಗೆ.
ಗಲಾಟೆನೂ ಗಲಾಟೆ
ಅವ್ರ ಪಟ್ಟೆ ಸಿಟಿ ಹೊಡಿಬೇಕು ಅವನು.
ಅದೇ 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 ಸೀಟ್.
ರಾವ್ ತೊಗೊಂಡ ಸಿಟಿ ಹೊಡಿತಾನ, ಹಾಗೆ ಅವನಲ್ಲಿ ಇಟ್ಕೊಳ್ತಾನ ಪರದೆ ಜಗ್ಗವ ಈಗ ಇಟ್ಟಿಟ್ಟ
ಅದೇ ಅದೇ ಲಿಸ್ಟ್ ಇರುತ್ತಾ? ಪರ್ದೆ ಬಿಡ ಪರ್ದೆ ಬಿಡ ಅಂತ ಅದು ಹೊಡ್ತಾ ಪರ್ದೆ ಬಿಟ್ಟು.
ಎಲ್ಲ ಅದು ಯಾವ ಸೀನು ಅಂತ ಹೇಳಲ್ಲ, 1 2 3 ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆಗಿದ
2 ಅಂದ ತಕ್ಷಣ ಬರಬೇಕು ಬಿದಿ ಸೀನು.
ಬರ್ಬೇಕು.
ಪಾಟ್ನೆ ಹೇಳ್ತಾನ, ಅವ ಸೀಟಿ ಹೊಡೆದಂದ್ರೆ ಬಿಟ್ಬಿಡ್ಬೇಕದು.
ಬಿದ್ದು ಬಿಡ್ಬೇಕದ.
ಅವ
ಹೌದೌದು.
2 ಸೀಟಿ ಹೊಡೆದಂದ್ರೆ ಬಿದಿ ಸೀನು.
ಇವ ಸೀಟಿ ಹೊಡಿಲಿಲ್ಲ, ಸೀಟಿ ಹೊಡಿಲಿಲ್ಲ. ಆಗ ಅವನು ಊಟ ಆಯ್ತು, ಸೀಟಿ ಹೊಡಿಬೇಕಲ್ಲ. ನೀವು ಒಳಗದಾನ ಹೊಡೆದ್ರೆ ಸೀಟಿ ಹೊಡೆದ ನಟಿ
ಪರ್ದೆ ಬಿತ್ತು ಸೆಂಟ್ರ್.
ಹಾಂ, ಅದು ಹಂಗೆ ಸುತ್ತಾಗೆ ಬರಬೇಕು
ಇವ ಒಬ್ಬನೇ
ಹಾಂ ಹೌದು.
ಹೀರೋಯಿನ್.
ಯಾಕೆ ಹೋಗಿ ಹಂಗೆ ಅನ್ನೋರೊಳಗೆ ಅದು ಒಳಗೈತಿ, ಇವ್ ಹೊರಗದ.
ಗಂಗೆ ಒಳಗೋಗ್ಬಿಟ್ಟೈತೆ. ಅದಾಗ್ತಾನೆ
ಅದೇ ಹಳ್ಳಿ ನಾಟಕದ ಹಂಗಂತಲ್ಲ ಭಾಳ
ಯಾಕೋ ಇಲ್ಲ ಇದೆಯಲ್ಲ ಎಲ್ಲೋ ಗಂಗೆ ಅಂತ ನಾವು
ಅಂತಲ್ಲ ಡೈಲಾಗಲ್ಲಿ ತಿರುಗಿಸ್ಬಿಡೋದು ರಪ್ಪ ಅಂತಲ್ದು.
ಇದೆಲ್ಲ ತಿರ್ಸ್ಬಿಡೋದು.
ಹಾಂ ಬುದ್ಧಿವಂತ
ಬುದ್ಧಿವಂತರ ತಿರ್ಸ್ತಾರೆ. ಲೇ ಲಡಕ್ಕೆ ಬಾಲ್ ಸೆಕೆಂಡ್ ಹಾಕ್ಲೇ ಅಂತ ಅವ್ರು ಹಿಡಿದು ಮುಗೀತು ಕತೆ.
ಮುಗೀತು ಕತೆ.
ಒಬ್ಬನಿಗೆ ಭಾಳ ಉಮೇತಿ, ಏನಾದ್ರು ಒಂದು ಪಾತ್ರ ಮಾಡಬೇಕು.
ಹಾಂ ಹಾಂ
ಅವ್ನು ಒಂದು ತಿಂಗಳು ಪುನಃ ಟ್ರಯಲಿಗೆ ಮತ್ತೆ ನಾವು ಪೋಸ್ಟ್ಮನ್ ಪಾತ್ರ, ನಿಮಗೆ ಪತ್ರ ಬಂದಿದೆ ತೆಗೆದುಕೊಳ್ಳಿ ಇಷ್ಟೇ.
ಹೌದೌದು. ಹಾಂ ಇಷ್ಟೇ.
ಒಂದೇ ಡೈಲಾಗು.
ಒಂದು ತಿಂಗಳು ಹೇಳ್ಯಾನ ನಾವು. ಆವತ್ತು ಹೋಗಿ ನಿಂತಾನ, ಬರುವುದಿಲ್ಲ ಮತ್ತೆ.
ಒಂದು ತಿಂಗಳ ಟ್ರೈನಿಂಗ್ ಮಾಡ್ಕೊಂಡು.
ಒಂದೇ ಮಾತು
ಹಾಂ,
ಬರೀ ಒಂದೇ ಡೈಲಾಗು.
ಕೊಟ್ಟಿ ಕಮಲಾಕರಂಗೆ ಏನು ಅಷ್ಟೇ ಹೇಳು, ನಿಮಗೆ ಪತ್ರ ಬಂದಿದೆ ತೆಗೆದು ಮುಂದೆ ಬರ್ತೇ.
ಹ್ಞೂ, ನಿಮಗೆ ನಿಮಗೆ ಪತ್ರ ಇದೆ, ಮುಂದೆ ಡೈಲಾಗೆ ಮರ್ತೋಗ್ಬಿಡಿ. ಪತ್ರ ಬಂದಿದೆ ಇಷ್ಟೇ ತಗೊಳ್ಳಿ.
ಯಾಕ ನಿಮ್ಗೊಂದು ಮೇಲ್ ಬಂದಿದೆ ಅಂತ ಹೇಳಿಲ್ಲವ.
ಎಲ್ಲೆಲ್ಲ ಇಲ್ಲ ಬಿಡಿ, ಪತ್ರ ಬಂದಿದೆ ಗೊತ್ತಾಗಲ್ಲ, ಮೇಲೆ ಎಲ್ಲಿಂದ ಬರ್ತಾರೆ
ಅದೇ
ತಿಮ್ಮಣ್ಣ ಭಟ್ ಬರ್ಜರಿ,
ಅದೇ ಅಲ್ಲ ಹೇಳ್ಬಿಡಕಾಯ್ತವ.
ಅವು ಎಲ್ಲಿ ಬಂದ್ಬಿಡವು.
ತಿಮ್ಮಣ್ಣ ಭಟ್ ಭರ್ಜರಿ PSI ಪಾತ್ರ ನಿಮ್ಮ ಅರೆಸ್ಟ್ ಮಾಡಲಾಗುವುದು ಇಷ್ಟೇ ಹೇಳುದು, ಮತ್ತೇನಿಲ್ಲ. ಅಷ್ಟೇ ಹೇಳಿ ಏನು ಮಾಡ್ರು ಆಗದ್ದೇ ಎಷ್ಟಾಗಿತ್ತಲ್ಲ ನೋಡಿ.
ಅವನಿಗೆ FIR ತೋರಿಸಿ ಅರೆಸ್ಟ್ ಅಂತ ಹೇಳ್ಬೇಕು ಅವನು, ಅಷ್ಟೇ ಡೈಲಾಗ್ ಇರೋದು.
ಅದೇ ಅದೇ ಈಗ ತೋರಿಸ್ಬಿಡಲ್ಲ ಅಷ್ಟೇ, ಬರವಲ್ದು ಡೈಲಾಗ್.
ಮುಂದೆ ಬರುವುದೇ.
ಡೈಲಾಗೇ ಬರಲ್ಲ. ಪೊಲೀಸ್ ಪಾತ್ರ ಇದ್ದರೆ ಸಖತ್ತಾಗಿತ್ತು.
ಒಂದು ತಿಂಗಳು ಟ್ರಯಲ್ ಮಾಡ್ಯಾನ, ಒಂದು ತಿಂಗಳು ಅಷ್ಟೇ.
ಓ ಲಾಸ್ಟಲ್ಲಿ ಕೈ ಕೊಡ್ತ.
ಆ ದಿವಸ ಬರೋಲ್ಲ ಟ್ರಯಲ್.
ಲಾಸ್ಟ್
ನಿಮಗೆ ಪತ್ರ ಬಂದಿದೆ ತೆಗೆದುಕೊಳ್ಳಿ.
ಲಾಸ್ಟಲ್ಲಿ ತಲೆ ತಲೆ ಕಡ್ತ
ಪ್ರವೇಶ ಆಗಲಿವರೆಗೂ ನಿಮ್ಮನ್ನು ಅರೆಸ್ಟ್ ಮಾಡಲಾಗುವುದು ಹೇಳ್ತಾನೆ ಬಂದಿದ್ದೇನೆ, ಅಲ್ಲಿ ಬಂದ್ಕೊಳ್ಳೆ ಮರ್ತೋಗ್ಬಿಟ್ಟಿದೆ.
ಬರ್ತಾವಡ.
ಆ ಲೈಟ್ ಹೊಡೆದಕ್ಕೆ ಬೇವರು ಇಳಿದೋಗ್ಬಿಟ್ಟ ಕೂತು ಮಂಗೆ.
ಅದೇ.